Welcome back to my channel. Hello viewers, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿ, ನೀವು ಸೂಪರಾಗಿದ್ದೀರ ಅಂತ ಭಾವಿಸ್ತೀನಿ. ಇವತ್ತು ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಅಕ್ಕಿಯಲ್ಲಿ ಹುಳ ಬಿದ್ದರೆ ಯಾವ ರೀತಿ ಪ್ರೊಟೆಕ್ಟ್ ಮಾಡಬೇಕು, ಹುಳ ಬರದೇ ಇರೋಂಗೆ ಯಾವ ರೀತಿ ನೋಡ್ಕೊಳ್ಳೋದಂತ ಹೇಳ್ಕೊಡ್ತೀನಿ. ಇದಕ್ಕೆ ಮೊದಲು ತುಂಬ ವೀಡಿಯೋಸ್ ಮಾಡಿದ್ದೀನಿ. ಇವತ್ತು ಕೊಡೋ ವೀಡಿಯೋನು ನಿಮಗೆ ಯೂಸ್ಫುಲ್ ಆಗುತ್ತೆ. ಸೊ ಬನ್ನಿ, ಈಗ ತಡ ಮಾಡದೆ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾನು ಅಕ್ಕಿ ತೊಗೊಂಡಿದ್ದೀನಿ. ಒಂದು ಬೌಲ್ಗೆ ಅಕ್ಕಿ ಹಾಕಿ ತೋರಿಸ್ತೀನಿ, ಯಾಕಂದರೆ ಅದು ಚೀಲದಲ್ಲಿದ್ದರೆ ಕಾಣಿಸೋದಿಲ್ಲ. ಅದಕ್ಕೆ ನೋಡಿ, ತುಂಬ ಹುಳ ಬಂದಿದೆ. ಇದು ನಮ್ಮನೆ ಅಕ್ಕಿ ಅಲ್ಲ, ಇದು ನಮ್ಮ ಸಿಸ್ಟರ್ ಮನೇಲಿತ್ತು. ಸೊ ಅಲ್ಲಿ ತೊಗೊಂಬಂದು ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಹುಳ ಬಂದಿದೆ ಅಂತ. ಇದನ್ನು ಮೊದಲಿಗೆ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡೋದಕ್ಕೆ ಟೈಮ್ ಇಲ್ಲ ಅಂದರೆ ನಾನು ಪ್ರೀವಿಯಸ್ ವೀಡಿಯೋಲ್ಲಿ ತೋರಿಸಿದ್ದೀನಿ, ಆ ಮೆಥಡ್ ಮತ್ತೆ ನಿಮಗೆ ತೋರಿಸ್ತೀನಿ ಯಾವ ರೀತಿ ಇದನ್ನು ಈಸಿಯಾಗಿ ನೀವು ಕೈ ಕೆಲಸ ಕೊಡಿದ್ರೆ ಅದಷ್ಟಕ್ಕದೇ ಹುಳ ಎಲ್ಲ ಸತ್ತೋದಂಗೆ ಹೊರಗಡೆ ಬರೋ ಹಾಗೆ ತೋರಿಸ್ಕೊಡ್ತೇನೆ ಹೇಗೆ ಅಂತ ನೋಡೋಣ. ಇದನ್ನೆಲ್ಲ ಒಂದು ಬಾಕ್ಸ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಆದಷ್ಟು ಪ್ಲಾಸ್ಟಿಕ್ ಬಾಕ್ಸ್ ತಗೊಳ್ಳಿ, ಸ್ವಲ್ಪ ದೊಡ್ಡದಿರ್ಬೇಕು. ಅಕ್ಕಿ ಕ್ವಾಂಟಿಟಿಗಿಂತೂ ಸ್ವಲ್ಪ ದೊಡ್ಡ ಬಾಕ್ಸ್ ಇರಬೇಕು. ಈಗ ಕುಕ್ಕಿಂಗ್ ಆಯಿಲ್ ಇರುತ್ತಲ್ಲ, ಅದನ್ನು ಎಲ್ಲನೂ ಸುತ್ತಲೂ, ಅಂದರೆ ಅಕ್ಕಿಗಿಂತ ಮೇಲೆ ಗ್ಯಾಪ್ ಇರುತ್ತಲ್ಲ, ಅಲ್ಲಿಗೆ ಸ್ವಲ್ಪ ಹಚ್ಕೊಬೇಕಾಗತ್ತೆ. ಹಚ್ಕೊಂಡು ಒನ್ ಡೇ ಪೂರ ಬಿಟ್ಬಿಡಿ, ಕ್ಯಾಪ್ ಹಾಕ್ಬಿಟ್ಟು ಆ ಹುಳ ಎಲ್ಲ ಏನಿರುತ್ತೋ ಬಂದೆಲ್ಲ ಆಯಿಲ್ ಹಾಕಿರ್ತೀರಲ್ಲ ಎಲ್ಲ ಬಂದು ಅಂಟ್ಕೊಂಬಿಡತ್ತೆ. ಆಗ ನೀವು ಆರಾಮ್ಸೆ ಅದನ್ನು ತೆಗೆದು ಆಚೆ ಹಾಕ್ಬೋದು. ತುಂಬ ದಿನಗಳ ಕಾಲ ಈ ಥರ ಹುಳ ಬಂದಿದ್ದನ್ನು ಬಳ್ಸೋಕ್ಕೆ ಹೋಗಬೇಡಿ, ಆಯಿತಾ? ಅದು ಹೆಲ್ತಿಗೆ ಒಳ್ಳೆಯದಲ್ಲ. ವರ್ಷದ ಮೇಲೆ ಆಗಿರೋ ಅಕ್ಕಿಗಂತೂ ಈ ಥರ ಬಂದರೆ ಯೂಸ್ ಮಾಡಬೇಡಿ. ಅಂದರೆ ಒಂದು 2 ತಿಂಗಳು 3 ತಿಂಗಳ ಒಳಗಡೆ, ಒಂದು 6 ತಿಂಗಳ ಒಳಗಡೆ ಇರುವಂಥ ಅಕ್ಕಿಗೆ ಈ ಥರ ಆದರೆ ನೀವು ಹುಳ ಬಂದರೆ ಈ ಮೆಥಡ್ನ ನೀವು ಮಾಡಿಕೊಂಡು, ಯಾಕಂದರೆ ಎಲ್ಲ ಬೆಲೆ ಏರಿಕೆ ಆಗಿರೋದ್ರಿಂದ ನಾವು ಏನೂ ಬಿಸಾಡೋಕ್ಕಾಗಲ್ಲ ಅಲ್ವಾ? ಸೊ ನೋಡಿ ಎಷ್ಟು ಹುಳ ಇದೆ ಅಂಥೇಳಿ. ಇದೇನು ಜಾಸ್ತಿ ದಿನ ಆಗಿಲ್ಲ, 6 ತಿಂಗಳು ಒಳಗಡೆನೇ ಆಗಿತ್ತು. ಆದ್ದರಿಂದ ಇದನ್ನು ಬಿಸಾಡೋಕ್ಕೆ ಮನಸ್ಸಾಗಿಲ್ಲ, ಬೇರೆ ಏನಕ್ಕಾದ್ರೂ ಯೂಸ್ ಮಾಡೋಣ ಅಂಥೇಳಿ ನಾನು ನಿಮಗೂ ಯೂಸ್ ಆಗಲಿ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಆ ಮೆಥಡ್ನ ನೀವು ಮಾಡ್ಕೊಳ್ಳಿ, ಆ ಹುಳ ಎಲ್ಲ ಮೇಲೆ ಬಂದಿರುತ್ತೆ. ಈಗ ಚೆನ್ನಾಗಿರೋ ಅಕ್ಕಿನ ಯಾವ ರೀತಿ ನೀವು ಹುಳ ಬರದೇ ಇರೋಂಗೆ ನೋಡ್ಕೋಬೇಕಂತ ಹೇಳ್ಕೊಡ್ತೀನಿ. ಇಲ್ಲಿ ನಾವು ಮನೇಲಿ ತುಂಬ ಜನ ಇದ್ದಾರೆ ಅಂದರೆ ತುಂಬ, ಅಂದರೆ ಕೆ ಜಿಗಳ್ಗಟ್ಟ ಒಂದು 25 kg 50 kg ಅಕ್ಕಿ ತಂದುಬಿಡ್ತೀವಿ. ಸೊ ಆ ಟೈಮಲ್ಲಿ ಅದರಲ್ಲೂ ಎಕ್ಸ್ಪೆಷಲಿ ಈ ವಿಂಟರ್ ಮತ್ತು ರೈನಿ ಸೀಸನಲ್ಲಿ ಬೇಗ ಬಂದುಬಿಡತ್ತೆ. ಸೊ ಆ ಥರ ಬರಬಾರ್ದು ಅಂದರೆ ಏನಪ್ಪ, ನಾನು ಆನ್ಲೈನಲ್ಲಿ ಇಲ್ಲಿ ಜಂಡು ಅಂತ ಒಂದು ಟ್ಯಾಬ್ಲೆಟ್ಸ್ ಬಾಕ್ಸ್ ತೊಗೊಂಡಿದ್ದೀನಿ. ಇದು ಬಂದು ಗಿಡಮೂಲಿಕೆಗಳಿಂದ ಮಾಡಿರೋದು. ಇದ್ರ ಬೆಲೆ 75 ರೂಪಾಯಿ ಅಷ್ಟೇ. 75 ರೂಪಾಯಿಗೆ 2 ಬಾಕ್ಸ್ ಬರುತ್ತೆ. ಇದು ನೋಡ್ಲಿಕ್ಕೆ ಕೂಡ ಸೇಮ್ ಆಜ್ಮೂಲ ಥರನೇ ಇರುತ್ತೆ. ಯಾವುದೇ ರೀತಿ ಹಾನಿ ಆಗಲ್ಲ, ಇದು ಆರೋಗ್ಯಕ್ಕೆ ಹಾನಿ ಉಂಟು ಮಾಡಲ್ಲ, ಯಾವ್ದಾರ ಮೆಡಿಸನ್ ಅಲ್ಲ, ಇದು ಗಿಡಮೂಲಿಕೆಗಳಿಂದ ಮಾಡಿರುವಂಥ ಮಾತ್ರೆ ಇದು.
ಆಯುರ್ವೇದಿಕ್ ಟ್ಯಾಬ್ಲೆಟ್ಸ್ ಆಗಿರುತ್ತೆ ಇದು. ಇದ್ರ ಬಗ್ಗೆ ಬೇಕಾದ್ರೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿ ನೋಡ್ಬೋದು, ಝಂಡು ಅಂತ. ನಾನು ಇದನ್ನು ನೇಮ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬೇಕಾದರೆ ಹಾಕಿರ್ತೀನಿ, ಇಮೇಜ್ ಕೂಡ ಹಾಕಿರ್ತೀನಿ. ನೋಡಿ, ಸೇಮ್ ನೋಡಲಿಕ್ಕೆ ಆಜ್ಮೋಲ ಥರನೇ ಇರುತ್ತೆ, ಏನೂ ತೊಂದರೆ ಆಗೋದಿಲ್ಲ. ಯಾಕಂದ್ರೆ ನಾನು ಬಳಸ್ತಾ ಇರೋದ್ರಿಂದ ಏನೂ ತೊಂದರೆ ಆಗಿಲ್ಲ. ಸೊ ನೀವು ಕೂಡ ಆರಾಮ್ಸೆ ಬಳಸ್ಬೋದು. ಸೊ ಇದನ್ನು ಯಾವ ರೀತಿ ನಾವು ಅಕ್ಕಿ ಒಳಗಡೆ ಹಾಕಬೇಕಂತ ನಿಮಗೆ ತೋರಿಸ್ತೀನಿ. ಇದನ್ನು ಡೈರೆಕ್ಟಾಗಿ ಹಾಕಿದ್ರೆ ಅಪ್ಪ ನಾವು ಹಾಕುವಂಥ ಅಕ್ಕಿ ಒಳಗಡೆ ಮಿಕ್ಸ್ ಆಗಿಬಿಡತ್ತೆ. ಸೊ ರುಚಿ ಅಂದರೆ ಟೇಸ್ಟ್ ಚೇಂಜ್ ಆಗೋ ಸಾಧ್ಯತೆ ಇರುತ್ತೆ. ಆದ್ದರಿಂದ ನಾವು ಡೈರೆಕ್ಟಾಗಿ ಟ್ಯಾಬ್ಲೆಟ್ನ ಹಾಗೆ ಹಾಕಬಾರ್ದು. ಇದ್ರ ತುಂಬಾ ಟ್ಯಾಬ್ಲೆಟ್ಸ್ ಇದೆ, ಇದನ್ನು ತುಂಬ ದಿನಗಳ ಕಾಲ ಬಳಸ್ಬೋದು. ಎಷ್ಟಿದೆ ಅಂತ ನಾನು ಕೌಂಟ್ ಮಾಡಲಿಲ್ಲ. ಇದು ಅಂದರೆ ನಾನು 2021 ತೊಗೊಂಡಿದ್ದು, 26ವರೆಗೂ ವ್ಯಾಲಿಡಿಟಿ ಇದೆ ಇದ್ರದ್ದು. ಈಗ ಒಂದು ಕಾಟನ್ ತೆಳ್ಳಗಿರೋ ಅಂಥ ಲೈನಿಂಗ್ ಬಟ್ಟೆ ತೊಗೊಂಡ್ರೂ ಸಾಕು. ಕಾಟನ್ ಬಟ್ಟೆ ತೊಗೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಸಣ್ಣ ಸಣ್ಣದಾಗಿ ಸಾಕು. ಟ್ಯಾಬ್ಲೆಟ್ ಚಿಕ್ಕದಾಗಿರೋದ್ರಿಂದ ದೊಡ್ಡ ಬಟ್ಟೆ ಏನೋ ಅವಶ್ಯಕತೆ ಇಲ್ಲ. ಈಗ ಟ್ಯಾಬ್ಲೆಟ್ಸ್ನ ಒಂದೊಂದರಲ್ಲಿ ಎರಡೆರಡು ಇಟ್ಕೊಂಡು ನೀವು ಗಂಟಾಕಿ ಇಲ್ಲಾಂದರೆ ದಾರದಿಂದ ಸುತ್ತಿ ಆದ್ರೂ ನೀವು ಅಕ್ಕಿ ಒಳಗಡೆ ಇಟ್ಕೋಬೋದು. ಹೇಳಿದ್ನಲ್ಲ, ಯಾವುದೇ ರೀತಿ ಹಾನಿ ಆಗಲ್ಲ, ತೊಂದರೆ ಆಗಲ್ಲ, ಆರಾಮ್ಸೆ ಬಳಸ್ಬೋದು. ಪದೇ ಪದೇ ಹೇಳ್ತಾ ಇದ್ದೀನಂದರೆ ಅದು ಆರಾಮ್ಸೆ ಬಳಸ್ಬೋದು ಅಂತ. ನೋಡಿ, ಈಗ ನಾನು 2 ಟ್ಯಾಬ್ಲೆಟ್ ಇಟ್ಕೊಂಡು ಗಂಟು ಹಾಕೋತಾ ಇದ್ದೀನಿ. ನಾನು ಇದಕ್ಕೆ ಮೊದಲು ನನ್ನ ಮಗನ ಚಿಕ್ಕವನಿರೋವಾಗ ಸರಿ ಮಾಡ್ತಾಯಿದ್ದೆ, ರಾಗಿ ಸರಿ ತುಂಬ ಒಂದು 10 kg ಹಂಗೆ ಮಾಡ್ಕೊಂಬಿಡ್ತಾ ಇದ್ನಲ್ಲ, ಆಗ ಈ ಟ್ಯಾಬ್ಲೆಟ್ನ ಬಳಸ್ತಾ ಇದ್ದೆ, ಯಾವುದೇ ರೀತಿ ಕೆಡ್ತಾ ಇರಲಿಲ್ಲ, ತುಂಬಾ ಉಪಯೋಗ ಆಗ್ತಾಯಿತ್ತು ಈ ಟ್ಯಾಬ್ಲೆಟ್ ನನಗೆ. ಈಗ ಅಕ್ಕಿ ಒಳಗಡೆ ಇದನ್ನು ಇಟ್ಕೊಳ್ಳಿ. ನೀವು ಅಕ್ಕಿ ತೊಗೊಳ್ಳುವಾಗ ಸ್ವಲ್ಪ ನೋಡ್ಕೊಳ್ಳಿ, ಇಲ್ಲಾಂದರೆ ಅಕ್ಕಿ ಒಳಗಡೆ ಬಿದ್ದು ನೀರೊಳಗಡೆ ಬಿದ್ದು ವೇಸ್ಟ್ ಆಗಿಬಿಡುತ್ತೆ ಟ್ಯಾಬ್ಲೆಟು. ತೊಳೆಯುವಾಗ ಅನ್ನ ಮಾಡುವಾಗ ನೋಡ್ಕೊಂಡು ಹುಷಾರಾಗಿ ನೋಡ್ಕೊಳ್ಳಿ. ತುಂಬಾ ಎಫೆಕ್ಟಿವ್ ಕೆಲಸ ಮಾಡುತ್ತೆ. ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ಈ ಟ್ಯಾಬ್ಲೆಟ್ ತೊಗೊಳ್ಳಿ, ಬರೀ 75 ರುಪೀಸ್ ಅಷ್ಟೇ. ಆಗ 75 ಇತ್ತು, ಈಗೇನೋ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರತ್ತೆ, ನೋಡಿಕೊಂಡು ಯೂಸ್ ಮಾಡ್ಕೊಳ್ಳಿ. ಸೊ ಸ್ನೇಹಿತರೆ, ನೋಡಿದ್ರಲ್ಲ ಅಕ್ಕಿನ ಯಾವ ರೀತಿ ಹುಳ ಬಾರದೆ ನೋಡ್ಕೊಳ್ಳೋದು ಈ ಟ್ಯಾಬ್ಲೆಟಿಂದ ಅಂತ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇವತ್ತು ನೋಡಿ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಒಂದೇ ಒಂದು ಲೈಕ್ ಕೊಡಿ. ಈ ಥರ ಒಳ್ಳೆ ಒಳ್ಳೆ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ. ನನ್ನ ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗಿರೋ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. Thank you very much.